ಅಲ್ಲಕ್ಕ ನಿಂಗಕ್ಕ ಅಲ್ಲೆಲ್ಲ ಹುಡ್ಕಾಡ್ತಾ ಕುಂತವ್ರೆ, ಇಲ್ಲಿ ಕುತ್ಕೊಂಡು ಏನು ಮಾಡ್ತಾ ಇದೀನಿ ನೀನು? ಅದಕ್ಕೆ ನಿಮಗೆ ನಾವು ಇದೇನಪ್ಪ ಎಲ್ಲಿ ಓದ್ಲಪ್ಪ ಅಂತ ಗಾಬ್ರಿ ಹಿಡಿದೋದು. ಅಯ್ಯೋ ಏನಿಲ್ಲ ಕಣಕ್ಕ, ಹಳಸ್ನೂ ಹಣ್ಣಾಗಿದಾವ ನೋಡದ, ಕಡೆ ಮೇಲಾರೆ ಕರ್ಕೊಬಂದು ಕೆಡಕ್ಸಕ್ಕಾಯ್ತದೆ ಅಂದ್ಬಿಟ್ಟು ನೆನ್ನೆಯಿಂದ ಅವ್ನಿಗೆ ಹೇಳೋದ ಸುಬ್ಬನ್ಗೆ, ಓಲ ನೋಡ್ಲ ಮಗ ಹಳಸ್ನ ಹಣ್ಣಾಗಿದಾವ ಅಂತ. ಆ ನನ್ನ ಮಗ ಯಾಕೂ ಮನ್ಸ್ಕೊಂಡಿವಲ್ಲ, ಅದಕ್ಕೆ ಬಂದೆಕಂದ್ ಬಾ, ಇನ್ನೆಲ್ಲ ಹಾಳು ಬಿದ್ದು ಹೋಗನೆ, ಇನ್ನೆಲ್ಲ ಹಾಳು ಬಿದ್ದು ಉಳ್ ಬಿದ್ದು ಹೋಗನಕ್ಕ. ನಮ್ಮ ಮಾನ ಮರುವದ ಏನೋ ತೆಗ್ದು ಬೀದಿಲ ರಾಜ ಹಾಕ್ಬಿಟ್ಲಲ್ಲ ಸಾವಿತ್ರಕ್ಕ. ತೆರೆದ್ರು ಮುಂಡೆ ಮಳ್ಳಿಯಾಗಿ ಮದುವೆ ಆದ್ಲು ಒಪ್ಕೊಂಡು. ನಾನು ಏನು ಹೇಳ್ದಾನೆ ಕೇಳ್ದಾನೆ ಮದುವೆ ಮಾಡಿದ್ನವ ನನ್ನ ಮೊಮ್ಮಗನ್ಗೆ ಕೇಳಿತಿಲ್ವಾ, ಓ ಹಿಂಗೆ ಎರಡೇ ಸಂಬಂಧ ಎರಡು ಮಕ್ಳವೇ ಅಂದಿದ್ಕೆ ನನ್ನ ಮಕ್ಳಂಗಲ್ವ ನಾನು ನೋಡ್ಕೊತೀನಿ ಕಣಮ್ಮ ಅಂತ ಅಂದ್ಬಿಟ್ಟು ಮಾಡ್ಬಿಟ್ಟು ಇವತ್ತು ನಮ್ಮ ಮಾನ ಮರುವುದೇನೋ ಬೀದಿಲಿ ನಿಂತ್ಕೊಂಡು ಹರಾಜು ಹಾಕ್ಬಿಟ್ಟ ಸಾವಿತ್ರಕ್ಕ. ಅಯ್ಯೋ ಹೋಗು, ನೆನ್ಸ್ಕೊಂಡ್ರೆ ಹುಚ್ಚು ಬಂದಂಗೆ ಆಯ್ತದೆ. ಅಯ್ಯೋ ಅಕ್ಕ ಸುಮ್ಕಿರು, ಏನೋ ಹಣೆ ಬರೀತು ಆಯಿತು, ಅವಕ್ಕೆಲ್ಲ ಯಾಕೆ ತಲೆ ಕೆಡ್ಸ್ಕೋಬೇಕು? ಅವ್ರಿಗೇನು ಉಣ್ಣಕ್ಕೆ ತಿನ್ನೋ ಕರೆ ಮಾಡಿದ್ರೆ ನಮ್ಮ ಕಣ್ಮಟ್ಟಿಗೆ ನಾನು ನಿಮ್ಮ ಮನೆಗೆ ಬರ್ತಿಲ್ವ ನೋಡ್ತಿಲ್ವಾ? ಅವ್ರ ಕೈ ಅವ್ರ ಬಾಯಿ ಅವ್ರು ಉಂಡಿದ್ದು ಅವ್ರು ತಿಂದಿದ್ದು. ಏನು ಯಾವ್ದ್ರಿಂದ ಅರೆ ಆಗಿತ್ತು, ಯಾತ್ರಲ್ಲ ಅರೆ ಆಗಿತ್ತು? ಉಣ್ಣಕ್ಕೆ ತಿನ್ನೋ ಕರೆ ಮಾಡಿದ್ರು, ಉಟ್ಕೊಳಕ್ಕೆ ತೊಟ್ಕೊಳಕ್ಕೆ ಕರೆ ಮಾಡಿದ್ರು, ಏನು ಅರೆ ಆಗಿತ್ತು? ಗಂಡು ಕರ್ದ ಅಂತ ಹೋಗ್ಬಿಟ್ಟು ಬೇರೆ ಹೋಗಿ ಸೇರ್ಕೊಂಡು ಮಜವಾಗಿರ್ಬೋದು ಅನ್ಕೊ ಹೋದ್ಲು. ತುಂಬ ಸಂಸಾರದಲ್ಲಿ ಇರೋಕ್ಕೆ ಯೋಗ್ಯತೆ ಇಲ್ದಾನೆ ಸುಮ್ ಕೂತ್ಕೋ. ಅವಳು ಬೇರೆ ನೆನ್ಸ್ಕೊಂಡು ಬೇಜಾರು ಬೇರೆ ಮಾಡ್ಕೊಂಡಿವೆ. ಈಗ ಏನಾಯ್ತಂತೆ? ಬೇಡ ಅನ್ನಂತೆ, ಬಿಲ್ಕುಲ್ ನನಗೆ ಬೇಡ ಅವಳು, ನನ್ನ ಮಗಿನ ಸಾಕತ್ತೀನಿ ಅಂದ್ಬಿಟ್ಟು ಅಂದಂತೆ. ಆಗ ಕರ್ಸಿದ್ರ ತಿರ್ಗವ ಮಗಿನ ಕರ್ಕ ಬನ್ನಿ ಅಂದ್ಬಿಟ್ಟು ಇವನು ನಮ್ಮ ಮಗ ಹೋಯ್ಕಿಲ್ಲ ಅಂದ್ಬಿಟ್ಟಂತಲ್ಲ. ಏನು ಮಾಡಿದ್ರು ನಾನು ಒಯ್ಕಿಲ್ಲ, ನಾನು ಒಯ್ಕಿಲ್ಲ, ನಮ್ಮ ಅಪ್ಪಂತ ಇರ್ತೀನಿ ಅಂತಂತಲಕ. ತಾಯಿ ಪ್ರೀತಿ ಅವಳು ಅಚ್ಚುಕಟ್ಟಾಗಿ ತೋರಿದ್ರೆ ಅವಳು ಈ ಥರ ಆಯ್ತಿತ್ತು ಸಾವಿತ್ರಕ್ಕ. 2 ತಿಂಗಳು ಮಗಿನ ಬಿಟ್ಬಿಟ್ಟು ಹೋದ್ಲು. 6 ತಿಂಗಳು ಗಂಟಲು ಹಸಿ ನಾಲಾಯ್ತು, ಅದಾಯ್ತು. ಕುಡ್ದು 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 ಹೊಟ್ಟೆಲ್ಲ ಗೆಂಡ ಹಾಕೊಂಡಂಗಾಗಿತ್ತು. ಅಯ್ಯೋ ಮುಗಿಗೆ ಆ ತಾಯಿ ಅಲ್ಲಿದಂಗೆ ಆಗೋಯ್ತಲ್ಲ ಅನ್ಕೊಂಡು ಎಷ್ಟು ಸತಿ ಯತ್ನೆ ಮಾಡಿದ್ದಾನ ನಾನು, ನೀನು ಕುಟ್ಲಿ ಎಷ್ಟು ಸತಿ ಹೇಳ್ಕೊಂಡು ಹತ್ತಿದ್ದಾನ ವಿಷಯದಲ್ಲಿ. ಅಲ್ಲಿ ಮುಗಿಗೆ ಹಾಲು ಕುಡ್ಸೋರಲ್ವ, ತಾಯಿ ಮೇಲೆ ಪ್ರೀತಿ ಬಂದದು. ಬರೋಕಿಲ್ಲ ಅನ್ನಂತೆ ಬಿಮಲ, ಬರೋಕಿಲ್ಲ, ನನ್ನ ನಮ್ಮ ಅಪ್ಪನ ಜೊತೆ ಇರ್ತೀನಿ ಅಂತಂತೆ ಮಗ ಕನಕ ಪೊಲೀಸರು ಕೇಳಿಕ್ಕೆ ಪೊಲೀಸ್ನವರೇ ಆಶ್ಚರ್ಯ ಆಗೋದ್ರಂತೆ. ಹೂವ ನೋಡವ್ವ ಈ ಮಗ ನೋಡಿ ಸಾ, ಇದು ಮಗ ಹಿಂಗೆ ಇದು ಆಟ ಹಿಡಿತದಲ್ಲ ಅನ್ಕೊಂಡು ಬರೋಕಿಲ್ಲ ನಮ್ಮ ಅಮ್ಮ ತಕ ಹೋಯ್ಕಿಲ್ಲ ಅಂತದಲ್ಲ, ಯಾವ ಮಕ್ಕಳು ತಾನೇ ಅಮ್ಮ ತಕ ಹೋಯ್ಕಿಲ್ಲ ಅಂದವು ಅಂದ್ಬಿಟ್ಟು ಅವಳಿಗೆ ಉಗಿದ್ರಂತೆ. ಅದೆಷ್ಟು ಪ್ರೀತಿಯಿಂದ ಸಾಕಿದ್ಯಮ್ಮ ನಿನ್ನ ಮಗಿನ, ಈಗ ನೋಡಮ್ಮ ಬರೋಕಿಲ್ಲ ಅಂತದಲ್ಲ, ತಾಯಿ ಕುಟೆ ಹೋಗೋಕ್ಕೆ ಮಕ್ಕಳು ಅಷ್ಟು ಆಸೆ ಮಾಡ್ತವೆ, ನಿನ್ನ ಕುಟ್ ಬರೋಕಿಲ್ಲ ಅಂತ ಹೇಳ್ತಾ ಕೂತದಲ್ಲಮ್ಮ ಅಂದ್ಬಿಟ್ಟು ಉಗಿದ್ರಂತೆ ಅಮ್ಮನಿಗೆ. ಉಗಿಲಿ ಉಗಿಲಿ ಸುಮ್ಕಿರು, ಉಗಿಲಿ ಸುಮ್ಮನಿರು. ಇವನು ಬಿಲ್ಕುಲ್ ನನಗೆ ಅವಳು ಬ್ಯಾಡವೇ ಬೇಡ ಅಂತ ಅಂದಿದ್ದಾನಂತೆ ಅಕ್ಕ. ಅದಕ್ಕೆಯ ಇಲ್ಲಿ ಒನೆ ಕೊಪ್ಲು ಅಲ್ಲೊಂದು ಎಣ್ಣಿದಂತೆ ಯಾರೋ ಹಂಗೆ ಅಂತಿದ್ರು. ಎಣ್ಣದೆ ಮದುವೆ ಆಯ್ತಂತೆ ಅಕ್ಕ. ಮದುವೆ ಆಗಿ 3 ತಿಂಗಳಿಗೆ ಗಂಡ ತೀರೋಗ್ಬಿಟ್ನಂತೆ. ಇನ್ನು ಇಕ್ಳು ಇಲ್ಲ ಮಕ್ಕಳು ಇಲ್ಲ, ನಿಮ್ಮ ಗಂಡ ತಿರೋದ್ಮೇಲೆ ಎಲ್ಲಿ ಬಂದ ಮಕ್ಕಳು? ಮಕ್ಕಳು ಆಗಲಿಲ್ಲ, ಇಕ್ಳು ಆಗಲಿಲ್ಲ. ಅದು ಗಂಡ ತಿರೋಗಿ 2-3 ವರ್ಷ ಆಯ್ತಂತೆ ಅಕ್ಕ. ಮನೇಲಿ ಇದ್ದದಂತೆ, ಬಡವರಂತೆ. ಅದಕ್ಕೆ ಮಾಡ್ಕೊಬಿಡದ ಮದುವೆ ಗೋವಿಂದನ್ಗೆ ಅಂತ ಅದನ್ನೇ ನೆನ್ನೆಯಿಂದನೂ ಯತ್ನೆ ಮಾಡ್ತಾ ಕುಂತೀನಿ ಕನಕ. ನಿನ್ನ ಬಾಯಲ್ಲಿ ಮುನ್ನಾಕ ಬಾಯ ಮುಚ್ಕೊಂಡು ಸುಮ್ಮನಿರು. ಏನು ಮಾಡ್ಬೇಕು ಅನ್ಕೊಂಡಿದ್ದೀನಿ ನೀನು ವೇದನೆ? ಏನು ಮಾಡ್ಬೇಕು ಅನ್ಕೊಂಡಿದ್ದೀನಿ? ಸುಮ್ಮನೆ ಬಾಯ ಮುಚ್ಕೊಂಡಿರೋದ್ಕಲ್ಲಿ ಉಂಕತೆ 16 ಮದುವೆಗಳ ಉದ್ದಿನ ಉದ್ದಿಕ್ಕು ಉದ್ದಿನ ಉದ್ದಿಕ್ಕು ಮದುವೆಗಳು ಮಾಡ್ಕೊಂಡು ಮಾಡ್ಕೊಂಡು ಹೋಗುವೆ ಉಂಕತೆ ಚಂದ. ಅವಳು ಒಂದು ಎರಡು ಉಡ್ಸ್ಲಿ ಎಲ್ಲ ಐದು ಮಕ್ಳಲ್ಲಿ ಅವನಿಗೆ ಬಾಯಿ ಮುಚ್ಕೊಂಡು ಸುಮ್ಮನೆ ಇರ್ಬೇಕು. ಅದೆಲ್ಲ ಪತ್ತೆ ಮಾಡಿ ಹೆಂಗೆ ಏನ್ಗೋಳ? ಅಯ್ಯೋ, ಇನ್ನು ಏನು ಮಾಡಿಯಕ್ಕ ಹೇಳ್ತೀಯಲ್ಲ ನೀನು? ಅವೇ ಇದನ್ಗೆ ಬೆನ್ನುದ್ ನೀರು ಯಾರ್ಯಾರು? ಉಜ್ಜು ನೀನು ಕುತ್ಕೊಂಡು. ನೀ ಬೆನ್ನು ಜಕ್ ಬರಕು ನಿನಗೆ ಯಾಕ ಸುಮ್ ಕುತ್ಕೋ. ಹ್ಞೂ, ನಿನ್ಗೇನು ಗೊತ್ತಾಕಿಲ್ಲ ನಿನಗೆ ಕತೆ. ಅಲ್ಲ ಕನಕ ಸಾವಿತ್ರಕ್ಕ, ಅಕ್ಕ ಹಿಂಗೆ ಅಂತಾಳಲ್ಲ, ಅವ ಇದನ್ಗೆ ಎಷ್ಟು ವಯಸ್ಸಾಗಿದ್ದದಕ್ಕ, ಎಷ್ಟು ವಯಸ್ಸಾಗಿದ್ದದು ಎಲ್ಲ ಮುಗ್ದೋಗಿರೋದ ಆಲೆಯ. ಏಳು ಸಾವಿತ್ರಕ್ಕ ನೀನೇ. ಅಲ್ಲ ಕನಕ, ಇಷ್ಟೆಲ್ಲ ಆಗ್ಲೇ ರಾಮಾಯಣ ಆದ್ಮೇಲೆ ನೀನು ತಿರ್ಗಾ ಮದುವೆ ಮಾಡ್ತೀನಿ ಅಂತ ಕುಂತಿದ್ದಿಲ್ಲಕ್ಕ. ಅವಳು ಬಂದಳು ಚೆನ್ನಾಗಿ ನೋಡ್ಕೊಂಡಲ್ಲ ಕೈಕುಗಳ ಹೇಳ್ತೀಯಲ್ಲ, ನೋಡ್ಕೊಳ್ಳೋದೇ ಬೇಡ ಕನಕ, ನೋಡ್ಕೊಳ್ಳೋದೇ ಬೇಡ. ಅವರಿಬ್ರು ಗಂಡ ಹೆಂಡ್ತಿ ಚೆನ್ನಾಗಿರ್ಲಿ. ಭೀಮಲುವೆ ನಮ್ಮ ಮನೇಲೆ ಇರ್ಲಿ ಬಿಡು ಕಣ್ಣೆ. ಇದೊಳೆ ನ್ಯಾಯ ಒಳ್ಳೆ ಚೆನ್ನಾಗಿ ಮಾಡ್ತೀಯ. ಅವನು ಮದುವೆ ಮಾಡಿ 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 ಅವನು ಬಿಡು. ಅಯ್ಯೋ, ಇವನು ಮಾದೇವ ಅವ್ನ ಮಕ್ಳು ತಂದಾಕ ಕಣೆ ಬಂದದೆ ಅಲ್ವಾ? ಅಲ್ಲ ಕನಕ, ಈಗ ನೋವೇನೇ ಸಾಕತ್ತಾಳಪ್ಪ. ಈಗ ನೋವೇನ್ಗೆ ಅಕ್ಕ ಅವಳು ಸಂಬಳದ ದುಡ್ಡು 1 ರೂಪಾಯಿನೂ ಬಳಸಿಲ್ಲ. ಅವಳ ದುಡ್ಡೇ ಆಗ ಸುಮಾರು ಅಕೌಂಟ್ಗೆ ಹಾಕ್ಬಿಟ್ಟಿವಿ ನಾವು. ಏನ ಚಿನ್ನ ಮದುವೆಗೆ ಅವಳೇನು ಎದುರ್ಕೊಳಕಿಲ್ಲ, ಮಾಡ್ತಾಳೆ ಮದುವೆ ಅವಳೆ, ಅವಳ ದುಡ್ಡಲ್ಲೇ ಮಾಡ್ತಾಳೆ ಕನಕ. ಇನ್ನು ಭೀಮಲು ಅವನೇನು ಓದ್ಕೊಂಡಿರ್ತದೆ, ಇಸ್ಕೊಳ್ಳೋದು ಏನಂತೆ ಓಸ ಈ ಸ್ಕೂಲ್ಗೆ ಗೌರ್ಮೆಂಟ್ ಸ್ಕೂಲ್ಗೆ ಸೇರ್ಸೋದಪ್ಪ. ಅವರಿಬ್ರು ಹಳೆ ಮನೇಲಿ ಹೆಂಗೋ ಅವರೆಲ್ಲ ಅಲ್ಲಿ ಇರ್ತಾರಪ್ಪ ಗಂಡು ಹೆಡ್ತು ಮದುವೆ ಮಾಡಿದ್ರೆ ಅಲ್ವಕ್ಕ? ಅದು ಇರ್ತೀನಿ ಅಂದರೆ ನಮ್ಮ ಜೊತೆ ಇರಲಿ. ಬಾಯಲ್ಲಿ ಮುಣ್ಣಾಕ ಸುಮ್ ಕುತ್ಕೊಬ ಸಾಕು. ಅಲ್ಲ, ಆವತ್ತೇ ಹೇಳ್ದ ಅವನು ಗೋವಿಂದ ಬೇಡ ಕಣ ಜೈ, ಬೇಡ ನನಗೆ ಆ ಮದುವೆನೂ ಬೇಡ ಅಂತ. ನೀನು ಆಟ ಮಾಡಿ ಮದುವೆ ಮಾಡಿದೆ, ಏನಾಯ್ತು? ಯಾರು ಹೇಳ್ಬಿಟ್ಟೆ ಮಾಡಿದಲ್ಲ? ಹೇಳ್ಬಿಟ್ಟೆ ಮಾಡ್ದಲ್ವ? ಏನು ಹೇಳ್ದಾನೆ ಮುಚ್ಚು ಮುಚ್ಕ ಮಾಡಿದ ನೀನು? ಹೇಳಿದಾರೆ ಅಲ್ಲ ನೀವೇ ಎರಡು ಮಕ್ಳವೇ ಹಿಂಗೆ ಬಿಟ್ಬಿಟ್ಟು ಹೋಗೋಣ ಅಂತ. ಹ್ಞೂ ಆಯ್ತೀನಿ ಚೆನ್ನಾಗಿ ನೋಡ್ಕೊತೀನಿ ಅಂತ ಒಂದು ಆಗ ಗಂಟೆ ತಾನು ಮಗ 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 ಆಗ ಗಂಟು ಚೆನ್ನಾಗೇ ಇದ್ಲು. ಚೆನ್ನಾಗಿದ್ರು ಈಗ ನೋಡ್ದೆ ಹೆಂಗಾಯ್ತು ಅಂದ್ಬಿಟ್ಟು ಹಂಗೆ ಅವ್ರ ಮಕ್ಕಳು ಅವ್ರ ಹೊಟ್ಟೆ ಒಂದು ಮಗ ಹುಟ್ಟ ಗಂಟ ಅಷ್ಟೇ. ಅದ್ಯಾಕೆ ಮಕ್ಳಿಗೆ ತಾಯಿ ಪ್ರೀತಿನಿಲ್ಲ ತಂದೆ ಪ್ರೀತಿನಿಲ್ದಂಗೆ ಮಾಡಿಯೇ? ಕೂತ್ಕೊ ಸುಮ್ಮನೆ ಬಾಯಿ ಮುಚ್ಕೊಂಡು ಕತ್ತೆ ಮದುವೆ ಮಾಡಿ ಮದುವೆ ಹಂಗಲ್ಲ ಕನಕ. ಹಂಗೂ ಇಲ್ಲ ಹಿಂಗೂ ಇಲ್ಲ. ನಿಂಗಕ್ಕ ತಾಯಕ್ಕ ಹೇಳಿದ್ರು ಒಂದು ಅರ್ಥ ಅದೇ. ಎಷ್ಟು ಮದುವೆ ಮಾಡ್ಕೊಂಡ್ ಮಾಡ್ಕೊ ಓದ್ಯಾಕ ಬಿಟ್ಬಿಟ್ಟು ಬಿಟ್ಬಿಟ್ಟು ಹೋಯ್ತಾ ಇರ್ತಾರೆ ಅವರು. ನೀನು ಕಟ್ಟಿ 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 ಕುಡ್ಸ್ಕೊಂಡು ಯಾವ ಇದನ್ಗೆ ಎಷ್ಟು ಮದುವೆ ಮಾಡ್ಬೇಕು ಅನ್ಕೊಂಡಿದ್ದೀನಿ ನೀನು? ಮಾಡಕ್ಕೆ ಯಾರು ಕೇಮಿಲ್ಲ ನಿನಗೆ. ಹೋಗು ಸುಮ್ ಕೂತ್ಕೋ. ದೇಶ ಆಗ್ಲಾಗದ ಗೇಟ್ಕೊಂಡು ಉಣ್ಕೊಂಡು ಒಂದು ಮುಗಿಯ ಸಾಕೊಂಡು ಹೋಗಕ್ಕಿಲ್ವ? ಈಗ ನೀನು ಹೇಳಂಗೆ ನವ್ವೇನು ಚಿನ್ನಂಗು ತಲೆಗೆಡ್ಸ್ಕೊಳಂಗಿಲ್ಲ. ಹೆಂಗ ಹೆಣ್ಣು ಪಾಪ ಬುದ್ಧಿವಂತಿಯಾಗಿ ಓದ್ಕೊಂಡು ಕೆಲ್ಸಲತ್ತೆ. ಹಾಂ, ಇನ್ನೇನು ಇವ್ನಿಗೆ ಇನ್ನೇನಕ್ಕ ಮಾಡ್ಕೊಂಡು ಉಣ್ಕೊಂಡಿರ್ತಾನೆ. ಇಲ್ಲಾಂದ್ರೆ ನೀನೇ ಹೋಗಿ ಮಾಡಿ ಅಡುಗೆ. ಅಷ್ಟು ಹೊಟ್ಟು ಹೊಡೆದ್ರೆ ಅಡುಗೆ ಮಾಡಿ ಯಾರು ಅಂದರೆ. ಸಾವಿತ್ರಕ್ಕ, ನಾನೊಂದು ಮಾತು ಹೇಳಣ. ಏನೇ ಅಲ್ಲಿ ಅಕ್ಕ, ಹಾಂ, ಎಷ್ಟು ವರ್ಷ ಆಗೋಗಿರೋದಕ್ಕ ವೈದ್ಯನ್ಗೆ? ಆ ಎಷ್ಟರಿಂದ ನೆಮ್ಮದಿನ ಸಿಗ್ನಿಲ್ವಲ್ಲ. ಆ ಹೆಣ್ಣು ಒಳ್ಳೆ ಹೆಣ್ಣಂತೆ, ಭಾಳವ ಭಾಳ ಒಳ್ಳೆ ಹೆಣ್ಣಂತೆ ಕನಕ ಮಾತ್ರ. ಭಾಳ ಸೈಲೆಂಟಾಗಿದ್ದಾಳಂತೆ. 2-3 ವರ್ಷ ಆಗಿರೋದೆ ಗಂಡ ತಿರೋಗಿ, ಅದು ಏನೊಂದು ಬೆಂದಿರ್ತದೆ. ಮಾಡ್ಕೊಂಡ್ರು ನಿಮ್ದೇ ನೋಡ್ಕೋಬೋದು ಅಂತ ಅನ್ಕೋತೀನಿ. ಅದೇನೋ ಅದಕ್ಕೆ ಅಣ್ಣ ಒಂದನೆಯ ಏನು ಕೈಯ ಕೈಯ ಅಂದಾರಂತೆ ವೇಣುಕುಟೆ. ಅದಕ್ಕೆ ಪಾಪ ರೋಗ್ನವ್ರ ಅಪ್ಪನುವೆ ಎರಡನೇ ಸಂಬಂಧ ಯಾರೋ ಸಿಕ್ಕಿಲ್ಲ, ವಯಸ್ಸಾಗಿರೋ ಸಿಕ್ಕಿಲ್ಲ, ಮಾಡ್ತೀವಿ ಅನ್ಕೊಂಡು ಇದು ಮಾಡ್ತಾ ಇದಾರಂತೆ.
ಇವ್ರು ಹೇಳ್ದ ಕನಕ ಯಾರು ಗೊತ್ತಾ? ಇವ್ರ ಕಡೆ ಹೇಳಕ್ಕೆ ಬರ್ತಿಲ್ಲ ಅವನ ಹೆಸ್ರು. ಚೆನ್ನಣ್ಣ, ಚೆನ್ನಣ್ಣ ಇಲ್ವಾ? ಚೆನ್ನಣ್ಣನ ತಂಗಿ ಮಗಳು ಕೊಟ್ಟದೆ ಅಲ್ಲಿಗೆ. ಅವರು ಹಂಗಂದ್ರು, ಹಿಂಗೆಲ್ಲ ಗೊತ್ತಲ್ಲ ಅವ್ರಿಗೂ ಇಷ್ಟೆಲ್ಲ ರಗಳೆ ಆಗದೆ ಅಂದ್ಬಿಟ್ಟು ಗೋವಿಂದನ ಮದುವೆ ಗಿದ್ವೆ ಮಾಡ್ಕೊಂಡಿರ ಮಾಡ್ಗಿಡಿರ ಈ ತರ್ಕಿ ಥರ ಹಿಂಗೊಂದು ಹೆಣ್ಣದೆ ಅಂದ್ಬಿಟ್ಟು ಹೇಳಿದ್ರು. ಸುಮ್ಮನೆ ಬಾಯಿ ಮುಚ್ಕೊಂಡು ನಾನು ಹೇಳ್ತೀನಿ ಕೇಳು, ಆ ಒಯ್ದನ್ ಜೀವನವ ಮತ್ತೆ ಯಾಕೆ ಕೊಡಿಸ್ಬೇಡಕಂಡೆ ನೀನು. ನಾನು ಹೇಳಿದೆ ಅವತ್ತೇ ಕನ್ಸಾಯ್ತಕ್ಕ, ಬೇಡ ಕಣ್ ಮಗ, ಒಂದು ಮದುವೆ ಕಿತ್ತೋದ್ಮೇಲೆ ಸುಮ್ಮನೆ ದುಡ್ಬೇಕು, ಅವನ ಜೀವನ ಹಾಳು ಮಾಡೋದು ಬೇಡ ಅಂತ ಎಷ್ಟು ಬಡ್ಕೊಂಡು ನನ್ನ ಮಾತ ಕೇಳಲಿಲ್ಲ ಇವಳು. ಕೇಳ್ದಾನೆ ಕೇಳ್ದಾನೆಯ ಇವಳು ಈಗ ಹಿಂಗೆ ಆಡ್ತಾಳಲ್ಲ ಚಂದ್ವಕ ಸೈತ್ರಕ ನೋಡಕ ಹೇಳಕ ನೀನರಯ್ಯ ನಿಂಗಕ್ಕ ನೀನು ಸುಮ್ಮನಿರು, ಹೊಸಿ ದಿವಸ ಕಳೀಲಿ ನೋಡದ. ಇವನು ಮನ್ಸು ಬದಲಾಗಿ ಅವಳೇ ಅವಳೇ ಬೇಕು ಅನ್ಕೊಂಡು ಅವಳನ್ನೇ ಕರ್ಕೊ ಬರ್ತೀನಿ ಲತನೆಯ ಅಂತ ಅಂದೇ ಬಿಟ್ಟ. ಆ ಗುರ್ಸಟಿ ಇನ್ನು ಮನೆಯೊಳಗೆ ಸೇರ್ಸ್ಕೊಳಕ್ಕದ ಸವಿತ್ರಕ ಹೇಳ್ತೀಯಲ್ಲ ನೀನು? ಇನ್ನು ಅವಳನ್ನ ಮನೆಯೊಳಗೆ ಸೇರ್ಸ್ಕೊಂಡು ಭಂಗ ಮಾಡವಂತ ಬಿಡಕ್ಕದ ಮುಂಡೆಯ. ನಮ್ಮ ಮಾನ ಮರ್ಯಾದೆ ತೆಗೆದ್ಬಿಟ್ಟು ಎಲ್ಲರ ಫೋನಲ್ಲೂ ಫೋಟೋಗಳು ಓಡಾಡವೆ, ಅವಳನ್ನ ಮನೆ ಕರ್ಕೊಬಂದು ಇಸ್ಕೊಳಕ್ಕದ ಆ ಗುರ್ಸಟಿಗೆ? ಅವತ್ತು ಅರ್ಧ ಬಂದಿನಿಯ ಮುಗಿತೋಳ್ ಕತೆ ಕಂದ್ಬಿಡು. ಆ ಮುಗಿಗೂ ಬೇಡ ಅಂದಮೇಲೆ ಅದು ಎಷ್ಟರ ಮಟ್ಟಿಗಿದ್ದಾಳು ನೋಡು, ಮತ್ತೆ ಎಷ್ಟ್ರ ಮಟ್ಟಕ್ಕೆ ಪ್ರೀತಿ ವಿಶ್ವಾಸದಿಂದ ಇದ್ದಾಳು ಅನ್ನೋದನ್ನ ಅಲ್ಲೇ ಅರ್ಥ ಮಾಡ್ಕೊ. ಅವಳ ನಮ್ಮ ಮನೆ ಹಟ್ಟಿ ಬಾಕ್ಲ ಅಂತ ತಕ್ಕದ ಇನ್ನು ನೇ ಅವಳನ್ನ ಸೇರ್ಸ್ಕೊಳ್ದರು ಸಿಕ್ಕಿಲ್ಲ. ಈ ಮದುವೆ ಗಿದ್ವೆ ಸುದ್ದಿ ನೀನು ಎತ್ತಕ್ಕೆ ಹೋಗ್ಬೇಡ ಕಣೆ ಮಗ. ನಾನು ಹೇಳ್ತೀನಿ ಕೇಳು, ನಾಳೆ ದಿವಸಕ್ಕೂ ಅಕ್ಕ ನೀನು ಹೇಳಿದೆ ಸರಿ ಅಂತ ನೀನು ಅಂದೆ ಅಂತ ನೋಡ್ಕೊ. ನೀನು ಸುಮ್ಮನೆ ನೀನು ದುಡ್ಕಕ್ಕೆ ಹೋಗ್ಬೇಡ ನೀನು. ಚಂದ್ವ ಜನಗಳು ನಗದು ಬಿಡ್ತಾರೆ ಅಷ್ಟೇ. ಇವತ್ತು ಈ ಕಲಿಂಗಾಲದಲ್ಲಿ ಯಾರನ್ನೇ ಮೂರು ಮೂರು ಮದುವೆ ಮಾಡೋರು? ಯಾರು ಮದುವೆ ಮಾಡೋರು ಮೂರು ಮೂರೇ? ಸುಮ್ಮ ಕೂತ್ಕೊ ನೀನು ಬಾಯಿ ಮುಚ್ಕೊಂಡು. ಯಾವ ಮದುವೆನೂ ಬೇಡ ಏನು ಬೇಡ, ಹೋಗ್ನೆ. ನಿನ್ಗೆ ಅಷ್ಟು ಹೊಟ್ಟೆ ಅವರು ಅಡುಗೆ ಗಿಡ್ಗೆ ಮಾಡಿ ಮಾಡ್ಬಿಟ್ಟು ಬರೋಣೆ ಹೋಗಿ. ಇನ್ನೊಂದು ಸಾವಿತ್ರಕ್ಕ ಯಾರು ಬಂದು ಉಣ್ಬೇಡ ಅಂತ ಹೇಳಿದಾರೆ ನಿಮ್ಮ ಮನೇಲಿ? ರಶ್ಮಿ ಇಕ್ಕಕ್ಕಿಲ್ಲ ಅಂದಿದ್ದಾಳು, ಮಾದೇವ ಬಂದು ಉಣ್ಬೇಡ ಅಂದಿದ್ದಾಳು. ಉಣ್ಕೊ ತಿನ್ಕೊಂಡು ಹೋಗ್ಬೇಕಾರೆ ಹಳೆ ಮನೆ ಮನೆ ಕಳ್ಳಿ ಸುಮ್ಮನಿರು ನಿಂಗಕ್ಕ, ತಲೆ ಕೆಡ್ಸ್ಕೊಂಡು ನೀನು. ಅಯ್ಯೋ ಬೆನ್ನುದ್ ನೀರು ಯಾರು ಯಾರಕ್ಕ ಹೇಳ್ತೀಯ ನೀನು ಸಾವಿತ್ರಕ್ಕ? ಬೆನ್ನುದ್ ನೀರು ಯಾರು ಯಾರವ ನನ್ನ ಮೊಮ್ಮಗನ್ಗೆ? ನನ್ನ ಮೊಮ್ಮಗ ಅದೇನು ಹಣೆ ಬರ್ಸ್ಕೊ ಬಂದಿದ್ದಾನೋ ಏನೋ ಕಾಣೆ, ಏನು ಬರ್ಸ್ಕೊ ಬಂದಿದ್ದಾನೋ ಏನೋ ಕಾಣೆ ಕಣವ. ಅಯ್ಯೋ ಶಿವನೇ ಭಗವಂತ. ಪಿರುತಿ ಮಾಡ್ಕೊಂಡು ಕಟ್ಕೊಂಡ ತೊಡಗಲ್ ಮುಂಡೆ ಮೀನಾಕ್ಷಿಯ ಪಿರುತಿ ಮಾಡ್ಕೊಂಡು ಕಟ್ಕೊಂಡಕ್ಕನವ, ಅವಳಿಂದ ನೆಮ್ಮದಿ ಸಿಗ್ನಿಲ್ಲ. ಈ ಮುಂಡೆ ನಾನು ಅಯ್ಯೋ ಚೆನ್ನಾಗಿ ನೋಡ್ಕೊತಾರೆ ಅಂತ ಹೇಳಿದ್ರಲ್ಲ ಅಂದ್ಬಿಟ್ಟು ಸಾವಿತ್ರಕ್ಕ ತೋರಾಗ್ತಲ್ಲ ಚೆನ್ನಾಗಿರ್ತಾರೆ ಅನ್ಕೊಂಡು ಮಾಡ್ಕೊಂಡೆ ಕನಕ. ಅಯ್ಯೋ ನನಗೇನಾಗ ಗೊತ್ತು, ಹಿಂಗೆ ಇರ್ತೀವಿ ನಂಗೆ ಮಳಿರಂಗಿದ್ರಲ್ಲ, ಅದಕ್ಕೆ ತೋರಾಗ್ತಿ ಹೆಂಗೋ ಒಂದು ಅನುಕೂಲ ಒಂದು ಮನೆ ಬೆಳಕಾಗ್ಲಿ ಅಂದ್ಬಿಟ್ಟು ಏನು ಮಾಡಬೇಕು ಅಂತ ತಲೆನೇ ಓಡ್ತಾ ಇಲ್ಲ ಕಣ್ ಸಾವಿತ್ರಕ್ಕ ನನಗೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.